ಅರಿಕೆರೆ ಶ್ರೀ ನಾಗನಾಥೇಶ್ವರ ಸ್ವಾಮಿ ದೇವಾಲಯದಲ್ಲಿ ಅದ್ದೂರಿಯಾಗಿ ನಡೆದ ಲಕ್ಷ ದೀಪೋತ್ಸವ ಕಾರ್ಯಕ್ರಮ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಮುಳಬಾಗಿಲು ರಸ್ತೆಯಲ್ಲಿ ಇರುವ ಪಂಚಗಿರಿ ಕ್ಷೇತ್ರ ಅರಿಕೆರೆ ಒಂದು ಸಾವಿರ ವರ್ಷಗಳ ಪುರಾತನ ಇತಿಹಾಸವಿರುವ ಶ್ರೀ ಶ್ರೀ ನಾಗನಾಥೇಶ್ವರ ದೇವಾಲಯದಲ್ಲಿ ಕೊನೆಯ ಕಾರ್ತೀಕ ಸೋಮವಾರ ಪ್ರಯುಕ್ತ ಧಾತ್ರಿ ಹೋಮ, ಗಿರಿಜಾ ಕಲ್ಯಾಣೋತ್ಸವ, ಲಕ್ಷ ದೀಪೋತ್ಸವ ಮತ್ತು ತೆಪ್ಪೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ದೇವಾಲಯದಲ್ಲಿ ಕೊನೆಯ ಕಾರ್ತೀಕ ಸೋಮವಾರದಂದು ಲಘುನ್ಯಾಸ ಪೂರ್ವಕ ಏಕದಶಾವತಾರ ರುದ್ರಾಭಿಷೇಕ, ಪುಷ್ಪಾಲಂಕಾರ, ವಿವಿಧ ಹೋಮ ಹವನ ಕಾರ್ಯಕ್ರಮ, ಧಾತ್ರಿ ಹೋಮ, ಗಿರಿಜಾ ಕಲ್ಯಾಣೋತ್ಸವ ನಡೆಯಲಿದ್ದು, ತೆಪ್ಪೋತ್ಸವ, ಅಖಂಡ ಭಜನೆ, ಲಕ್ಷ ದೀಪೋತ್ಸವ ಹಾಗೂ ಲಕ್ಷ ದೀಪಾಚರಣೆ ಹಮ್ಮಿಕೊಳ್ಳಲಾಗಿದೆ ಎಂದು ದೇವಾಲಯದ ಧರ್ಮಾಧಿಕಾರಿಗಳಾದ ಎಸ್ ರಮೇಶ್ ಹಾಗೂ ದೇವಾಲಯದ ಉಪಾಧ್ಯಕ್ಷರಾದ ಶ್ರುತಿ ಅವರು ತಿಳಿಸಿದ್ದಾರೆ. ಇನ್ನು ದೇವಾಲಯದಲ್ಲಿ ವಿಶೇಷವಾಗಿ ಶ್ರೀ ಚಂಡಿಕಾಯೇಶ್ವರ ಸ್ವಾಮಿ ಆಲಯ ನಿರ್ಮಿಸಿದ್ದು ಭಕ್ತಾದಿಗಳ ಕಣ್ಮನ ಸೆಳೆಯುವಂತಿತ್ತು. ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ದೇವಾಲಯಕ್ಕೆ ಆಗಮಿಸಿ ಅವರ ಕೃಪೆಗೆ ಪಾತ್ರರಾಗಿದ್ದಾರೆ. ಇನ್ನು ದೇವಾಲಯಕ್ಕೆ ಆಗಮಿಸಿದ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆ ಸಹ ಏರ್ಪಡಿಸಲಾಗಿತ್ತು. ಇನ್ನು ಅದೇ ಸಂದರ್ಭದಲ್ಲಿ ದೇವಾಲಯದ ಅಧ್ಯಕ್ಷರು ರಮೇಶ್ ಬಾಬು ಎಸ್, ಉಪಾಧ್ಯಕ್ಷರಾದ ಶ್ರುತಿ, ದೇವಾಲಯದ ಟ್ರಸ್ಟ್ನ ಸದಸ್ಯರಾದ ಶ್ವೇತಾ, ರೋಹಿತ್, ಪ್ರೇಮ್ ಹಾಗೂ ದೇವಾಲಯದ ಅರ್ಚಕರು ಉಮಾಶಂಕರ್, ದೇವಾಲಯದ ಟ್ರಸ್ಟ್ನ ಸದಸ್ಯರು ಹಾಜರಿದ್ದರು.
ನಾಗನಾಥೇಶ್ವರ ಸ್ವಾಮಿ ದೇವಸ್ಥಾನ, ಅರಿಕೆರೆ, ಶ್ರೀನಿವಾಸಪುರ ತಾಲೂಕು. ಇಲ್ಲಿ ಸಾವಿರ ವರ್ಷದ ಪುರಾತನ ಲಿಂಗ ಇದೆ. ಈ ದೇವಸ್ಥಾನ ನಿರ್ಮಾಣಿಸಿ ಸುಮಾರು ಇಪ್ಪತ್ತೈದು ವರ್ಷ ಆಗ್ತಿದೆ. ಇದೇ ಜಾಗದಲ್ಲಿ ಮುಂಚೆ ಲಿಂಗ ಇತ್ತು. ಅದು ಕೊಳದಲ್ಲಿ ಕಳ್ಳರೆತ್ಕೊಂಡು ಹಾಕಿದ್ಮೇಲೆ ಇಪ್ಪತ್ತೈದು ವರ್ಷ ಹಿಂದೆ ಈ ಧರ್ಮಾಧಿಕಾರಿಗಳು ಶ್ರೀ ರಮೇಶ್ ಬಾಬು ಅವರು ಇದನ್ನ ಪುನರ್ ನಿರ್ಮಾಣಿಸಿದ್ದಾರೆ. ಇಲ್ಲಿ ಇಲ್ಲಿ ಶಿವರಾತ್ರಿ ಮತ್ತು ಕಾರ್ತಿಕ ಸೋಮವಾರ ತುಂಬಾ ವಿಶೇಷವಾಗಿ ಪೂಜೆಗಳು ನಡೀತಾ ಇರತ್ತೆ. ಇವತ್ತು ಕೊನೆಯ ಸೋಮವಾರ ಕಾರ್ತಿಕ ಸೋಮವಾರ ಆಗಿರೋದ್ರಿಂದ ತೆಪ್ಪೋತ್ಸವ ಮತ್ತೆ ದೀಪಾಲಂಕಾರ ಇಂದ ಇವತ್ತು ವಿಜೃಂಭಣೆ ಇರುತ್ತೆ ದೇವಸ್ಥಾನ. ಸುಮಾರು ಐವತ್ತು ಸಾವಿರ ಜನ ಭಕ್ತಾದಿಗಳು ಬಂದು ಅನ್ನದಾನಕ್ಕೆ ದಾನ ಮಾಡಿ ದೇವಸ್ಥಾನ ನಿರ್ಮಾಣಕ್ಕೆಲ್ಲ ಹೆಲ್ಪ್ ಮಾಡ್ತಾ ಇದ್ದಾರೆ. ಮತ್ತೆ ಇಲ್ಲಿ ಪಾತಾಳ ಚಂಡಿಕೇಶ್ವರ ಅಂತ ಇದೆ. ನೀವು ಹುಡುಕಿದ್ರೆ ಕರ್ನಾಟಕ ಎಲ್ಲೂ ಸಿಗೋದಿಲ್ಲ, ಆ ತರ ದೇವಸ್ಥಾನ ನಿರ್ಮಾಣಿಸಿದ್ದಾರೆ. ಸ್ವಾಮಿಗೆ ಅಭಿಷೇಕ ಆಗಿರೋ ನೀರು ಡೈರೆಕ್ಟ್ ಆಗಿ ಪಾತಾಳ ಚಂಡಿಕೇಶ್ವರ ಮೇಲೆ ಬೀಳತ್ತೆ. ಈ ಚಿಕ್ಕ ಮಕ್ಕಳು ಗಲಾಟೆ ಮಾಡ್ತಾರೆ, ಅವ್ರಿಗೆ ಭಯ ಆಗಿರುತ್ತೆ. ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಹೋದ್ರೆ ಅವ್ರಿಗೆಲ್ಲ ಚೆನ್ನಾಗಾಗತ್ತೆ. ಮತ್ತೆ ಒಂದು ದೊಡ್ಡ ನಂದಿ ನಿರ್ಮಾಣಿಸೋದಕ್ಕೋಸ್ಕರ ಧರ್ಮಾಧಿಕಾರಿಗಳು ನಿರ್ಧಾರ ಮಾಡಿದ್ದಾರೆ, ಯಾರಾದ್ರೂ ಸಹಾಯ ಮಾಡೋರಿದ್ರೆ ಅದಕ್ಕೂ ಸಹಾಯ ಮಾಡ್ಬೋದು. ಒಂದು ನೂರೈವತ್ತು ಕೆ ಜಿಯ ಗಂಟೆಯನ್ನು ನಿರ್ಮಾಣಿಸೋದಕ್ಕೆ ಕೈಗೂಡಿದ್ದಾರೆ. ಸುಮಾರು ಇನ್ನೊಂದು ತಿಂಗಳಲ್ಲಿ ಅದು ರೆಡಿ ಆಗತ್ತೆ. ಎಲ್ಲರೂ ಬಂದು ಅದನ್ನ ನೋಡ್ಬೋದು. ಉಪಾಧ್ಯಕ್ಷರು ಇವ್ರು.
ನಾನು ಇವಾಗ ಉಪಾಧ್ಯಕ್ಷರಾಗಿ ಇಲ್ಲಿ ನೋಡ್ಕೊತಾ ಇದ್ದೀನಿ ಎಲ್ಲ ಅರೇಂಜ್ಮೆಂಟ್ಸು, ಮ್ಯಾನೇಜ್ಮೆಂಟ್ ಎಲ್ಲ. ಇವತ್ತು ಬೆಳಗ್ಗೆಯಿಂದ ಅಭಿಷೇಕ ಆಯಿತು ಸ್ವಾಮಿಗಳಿಗೆ, ಮತ್ತೆ ಮ ಪ್ರಾಕಾರೋತ್ಸವ ಇರುತ್ತೆ ಸಾಯಂಕಾಲ, ಲಕ್ಷದೀಪೋತ್ಸವ ಎಲ್ಲ ನಡೆಯುತ್ತೆ. ಸುಮಾರು ಐವತ್ತು ಸಾವಿರ ಜನ ಇಲ್ಲಿ ಬರ್ತಾರೆ ಇವತ್ತು. ಮತ್ತೆ ಅನ್ನದಾನ ಎಲ್ಲ ನಡೀತಾ ಇದೆ. ಬೆಳಗ್ಗೆಯಿಂದ ರಾತ್ರಿವರೆಗೂ ಅನ್ನದಾನ ಇರುತ್ತದೆ. ನೀವು ಯಾವಾಗೇ ಬಂದ್ರೂ ಇಲ್ಲಿ ನೀವು ಆರಾಮಾಗಿ ಊಟ ಮಾಡಿ ಹೋಗಬಹುದು. ದೇವರ ದರ್ಶನ ಪಡೆದು ಬನ್ನಿ.
ಯಾ.
ಇಲ್ಲಿ ನೀವು ಆಲ್ ಓವರ್ ಇಂಡಿಯಾಯಿಂದ ಬರ್ತಾ ಇದ್ದಾರೆ ಸರ್. ಮೊನ್ನೆ ಮೊನ್ನೆ ಇದರಿಂದ ಬಂತಂದ್ರೆ ಪಂಜಾಬಿಂದ ಬಂದಿದ್ರು, ಮನ್ ಮತ್ತೆ ಶಿವಮೊಗ್ಗದಿಂದ ಬರ್ತಾರೆ, ನೀವು ಕರ್ನಾಟಕದಿಂದ ಬರ್ತಾ ಇದ್ದಾರೆ, ನಾರ್ತ್ ಇಂಡಿಯಾಯಿಂದ ಬರ್ತಾ ಇದ್ದಾರೆ. ಎಲ್ಲ ಕಡೆಯಿಂದನೂ ನೀವು ಇಲ್ಲಿ ಏನೋ ಸತ್ಯ ಇದೆ, ಅದಕ್ಕೆ ಹುಡ್ಕೊಂಡು ಬರ್ತಾ ಇದ್ದಾರೆ. ದೇವಸ್ಥಾನ ಇದೆ ಇಲ್ಲಿ, ಎಲ್ಲ ಲಿಂಗ ಇದೆ, ಲಿಂಗದೇನೋ ಶಕ್ತಿ ಇದೆ, ಇದ್ದಿದ್ದರಿಂದನೇ ಎಲ್ಲೋ ಕಡೆ ಎಲ್ಲ ಜನನೂ ಬರ್ತಾ ಇದ್ದಾರೆ ಇಲ್ಲಿ. ಎಷ್ಟೊಂದು ಜನ ಇಲ್ಲಿ ನೋಡಿ ಅಕ್ಕಿ ಬೇಳೆ ಎಲ್ಲ ಕೊಟ್ಟಿದ್ದಾರೆ, ಆಯಿಲ್ ಕೊಟ್ಟಿದ್ದಾರೆ, ಎಷ್ಟೊಂದು ಜನ ತಗೊಂಡ್ ಬಂದು ಹಾಕ್ತಾ ಇದ್ದಾರೆ. ಇನ್ನೂ ಡೆವಲಪ್ಮೆಂಟ್ ಆಗ್ಬೇಕು ಅಂದ್ರೆ ಬರ್ಬೇಕು ಜನ, ಇನ್ನೂ ಗೊತ್ತಾಗ್ಬೇಕು ಸರ್.
ದೇವಸ್ಥಾನದ ವಿಶೇಷತೆ ಏನಕ್ಕೆ?
ಇಲ್ಲಿ ಸಾವಿರ ವರ್ಷದ ಪುರಾತನ ಲಿಂಗ ಇದೆ. ಇಲ್ಲಿ ನೀವು ಮನ್ಸಲ್ಲಿ ಏನ್ ಅನ್ಕೊಂಡ್ರೆ ಅದು ಆಗುತ್ತೆ ಇಲ್ಲಿ. ಮತ್ತೆ ನಾಗಮಣಿ ಇದೆ, ಸಾವಿರ ವರ್ಷದ ನಾಗಮಣಿ ಇದೆ, ಅದು ಯಾರಿಗೂ ಕಾಣಿಸಲ್ಲ. ಇನ್ನ ಇಲ್ಲಿ ನಾಗರಾವ್ ಇರತ್ತೆ, ಅದು ನಿಮ್ಗೆ ಯಾವಾಗ್ಲೋ ಒಂದ್ಸತಿ ಯಾರಿಗೋ ಒಬ್ರು ಕಾಣಿಸೋದು. ಅದು ನಮ್ಗೆ ಏನು ಅಂತಂದ್ರೆ ಒಂದಿನ ನಾನ್ ನನಗೆ ಕಾಣಿಸಿದೆ. ಏನು ಅಂತಂದ್ರೆ ಅವತ್ತು ಹಿಂಗೆ ಪೂಜೆ ಏನೋ ಇತ್ತು, ಸುಬ್ರಹ್ಮಣ್ಯ ಸ್ವಾಮಿ ಕಾವಡಿಗಳು ಅಂತ ಹೇಳ್ಬಿಟ್ಟು ಎಲ್ಲರೂ ಹೊರ್ಟೋದ್ರು. ಮತ್ತೆ ನಾಗರಾವ್ ಎಡೆ ಎತ್ಕೊಂಡು ಇಲ್ಲಿ ಯಾರು ಹೆಲ್ಪ್ ಮಾಡಿದ್ದಾರೆ, ಯಾರು ಸೇವಾಕರ್ತರು, ಯಾರು ಸಹಾಯ ಮಾಡಿದ್ದಾರೆ, ಇಲ್ಲಿ ಅವ್ರು ಇದ್ರು, ಅವ್ರಿಗೆ ಮಾತ್ರ ಕಾಣಿಸಿದೆ ಅದು. ಅದು ಬೇಕು ಅಂದ್ರೆ ಬೆಳಗ್ಗೆ ಎಲ್ಲರಿಗೂ ಕಾಣಿಸ್ಬೋದಾಗಿತ್ತು, ಅದು ಎಲ್ಲರಿಗೂ ಕಾಣಿಸ್ಲಿಲ್ಲ. ಇಲ್ಲಿ ಯಾರು ಹೆಲ್ಪ್ ಮಾಡಿದ್ದಾರೆ, ಯಾರು ಸೇವಾಕರ್ತರು, ಅವ್ರಿಗೆ ಮಾತ್ರ ಕಾಣಿಸಿದೆ ಅದು. ಒನ್ ಅವರ್ ಒನ್ ಅವರ್ ವರ್ಗೂ ಅದು ಅಲ್ಲೇ ಹೆಡೆ ಎತ್ಕೊಂಡು ನಾಗರಾವ್ ಇತ್ತು, ಅದು ಯಾರಿಗೂ ಏನೂ ಮಾಡಿಲ್ಲ. ಸೊ ವಿಷಯ ಯಾ ಎಲ್ಲರಿಗೂ ಕಾಣಿಸಲ್ಲ, ಅದು ಯಾರೋ ಒಬ್ರಿಗೆ. ಅದನ್ನ ನಾನು ನೋಡಿದ್ದೀನಿ, ಅದು ನಾನು ಕಣ್ಣಾರೆ ನೋಡಿದ್ದೀನಿ. ಸೊ ನಾನೇನು ಹೇಳೋದು ಅಂತಂದ್ರೆ ಇಲ್ಲಿ ಸೇವೆ ಮಾಡೋರ್ಗೆ ಪಕ್ಕ ಕಾಣಿಸೇ ಕಾಣಿಸುತ್ತೆ ಅಂತ ನಾನು ನಂಬ್ತೀನಿ. ಕಾರ್ತಿಕ್ ಸೋಮವಾರ ಇವತ್ತು ಬೆಳಗ್ಗೆಯಿಂದ ಅಭಿಷೇಕಗಳು ನಡೀತಾ ಇದೆ, ಭಜನಾ ಮಂಡಳಿಯಿಂದ ಭಜನೆಗಳು ನಡೀತಾ ಇದೆ. ಮತ್ತೆ ನಾಲ್ಕು ಗಂಟೆಗೆ ಪ್ರಾಕಾರೋತ್ಸವ ಇದೆ. ಮತ್ತೆ ಇದು ಬೋಟ್ ನಿರ್ಮಾಣ ಆಗಿದೆ. ಬೋಟಲ್ಲಿ ನಾವು ಅದೇ ಸ್ವಾಮಿಗಳನ್ನ ಉತ್ಸವ ವಿಗ್ರಹಗಳನ್ನ ಎತ್ಕೊಂಡು ಇಲ್ಲಿ ಮೆರವಣಿಗೆ ಮಾಡ್ತಾರೆ. ಅಷ್ಟು ಕಾರ್ಯಕ್ರಮಗಳಿದೆ. ಲಕ್ಷದೀಪೋತ್ಸವ ಇದೆ ರಾತ್ರಿಯಲ್ಲಿ.
ಶ್ರೀನಿವಾಸಪುರ ತಾಲೂಕು, ಕೋಲಾರ ಜಿಲ್ಲೆ. ಇದು ಸುಮಾರು ಸಾವಿರ ವರ್ಷಗಳ ಹಳೆ ದೇವಸ್ಥಾನ ಅಂತಾರೆ, ಎಲ್ಲ ಬಿದ್ದೋಗ್ಬಿಟ್ಟಿದೆ. ಯಾರೋ ನಿಧಿ ಇದೆ, ನಿಧಿಗೋಸ್ಕರ ಕಳ್ಳ ಕಳ್ಳರು ನಿಧಿ ಲಿಂಗನ ಕರ್ಕೊಂಡೋಗಿ ಚೌಡೇಶ್ವರಿ ಕೊಳ ಬಿಸಾಕ್ಬಿಟ್ಟು ಸುಮಾರು ವರ್ಷಗಳು ಅಲ್ಲೇ ಬಿದ್ದೋಗ್ಬಿಟ್ಟಿದೆ.
ನಮ್ಮ ಅಮ್ಮನಿಗೆ ಮಕ್ಕಳಿದ್ದ ಕಾರಣಕ್ಕೆ ಅಮ್ಮ ಎಲ್ಲ ಹರಕೆ ಮಾಡಿಕೊಂಡು ಮೂರು ಜನ ಗಂಡು ಮಕ್ಕಳು, ಒಂದು ಹೆಣ್ಮಗು ಆದರೆ ಇಲ್ಲಿ ವಿಶೇಷವಾಗಿ ಹುತ್ತ ಇದೆ. ಸಾವಿರ ವರ್ಷಗಳದ್ದು ಅದು ಹುತ್ತ ಅಂತಾರೆ, ಮಣಿ ನಾಗಮಣಿ ಇರುವಂಥ ಹುತ್ತ. ಆ ಹುತ್ತಕ್ಕೆ ಹಾಲಾಕಿ ನಾವೇನು ಅಂದ್ಕೊಂಡ್ರೆ ಅದು ಜರುಗ್ತಾ ಇದೆ. ಎರಡು ಸಾವಿರ ಇಸ್ವಿಯಲ್ಲಿ ಶಿವಕುಮಾರ ಸ್ವಾಮೀಜಿಯಿಂದ ಪ್ರತಿಷ್ಠಾಪನೆ ಮಾಡಿ ಆ ಲಿಂಗ ನಮ್ಮ ಕೈಯಲ್ಲಿ ಸಿಕ್ಕಿದೆ. ಚಿಕ್ಕದಾಗಿ ಒಂದು ದೇವಸ್ಥಾನ ಮಾಡಿ ಸೋಮವಾರ ಸೋಮವಾರ ಅನ್ನದಾನ, ಕಾರ್ತೀಕ ಸೋಮವಾರ ವಿಶೇಷ ಪೂಜೆ, ಶಿವರಾತ್ರಿಗೆ ಜಾತ್ರೆ ಎಲ್ಲ ನಡೀತಾ ಇದೆ. ಭಕ್ತರ ಸಂಖ್ಯೆಯಲ್ಲಿ ಬಂದು ಒಳ್ಳೇದಾಗ್ತಾ ಇದೆ. ಜನ ಬಂದು ಏನಾದರೂ ಅಂದ್ಕೊಂಡು ಅನುಕೂಲ ಆದರೆ ದೇವ್ರಿಗೆ ಏನಾದ್ರು ಮಾಡ್ಬೋದು ಅಷ್ಟೇ.
ಸರ್, ದೇವಸ್ಥಾನ ಇನ್ನೂ
ಯೋಜನೆಗಳು ಹಮ್ಮಿಕೊಂಡಿದ್ದೀವಿ ನಾವು. ಯಾರನ್ನೂ ಏನು ಕೆ ಬೇಡ್ಕೊಳ್ಳಲ್ಲ. ಅಯ್ಯಪ್ಪನಿಗೆ ಇಷ್ಟ ಇದ್ದರೆ ಮಾಡಿಸ್ಕೊಳ್ಬೋದು. ನಮ್ಮ ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತೈದು ವರ್ಷದಿಂದ ನಾವು ಸೇವೆ ಮಾಡಿಸ್ತಾ ಇದ್ದೀವಿ. ನಮ್ಮದು ಸ್ವಂತ ಜಮೀನು ನಾಲ್ಕು ಎಕರೆ ದೇವಾಲಯಕ್ಕೆ ನಾನು ಕೊಟ್ಟಿದ್ದೀನಿ, ದಾನವಾಗಿ ಕೊಟ್ಬಿಟ್ಟಿದ್ದೀನಿ. ಪ್ರತಿ ಸೋಮವಾರ ಅನ್ನದಾನ ಇರುತ್ತೆ. ಇವಾಗ ಶಿವರಾತ್ರಿ, ಇವಾಗ ಕಾರ್ತಿಕ ಸೋಮವಾರ ಒಂದು ಹತ್ತು ಹದಿನೈದು ಸಾವಿರ ಜನ ಅನ್ನದ ಆಹಾರ ಇರುತ್ತೆ. ಜನ ಬಂದು ಅಂದ್ಕೊಂಡು ಒಳ್ಳೇದಾಗ್ತದೆ. ಇನ್ನು ಅವ್ರ ಇಚ್ಛೆ, ನಮ್ಮ ಇಚ್ಛೆ ಏನಿಲ್ಲ.
ಎಲ್ಲ ಆ, ನಮಸ್ಕಾರ ಮಾಡ್ಕೊಂಡು ಹೋದ್ರೆ ತುಂಬಾ ಒಳ್ಳೇದಾಗುತ್ತೆ ಜನಕ್ಕೆ. Thank you. ನಮಸ್ಕಾರ, ನಾನು ಆರ್ಕಿಟೆಕ್ಟ್ ರೋಹಿತ್ ಕೃಷ್ಣ ಅಂತ, ಶಿಲಾ ಆರ್ಕಿಟೆಕ್ಟ್ಸ್ ಅಂತ ಬ್ಯಾಂಗ್ಳೂರಿಂದ. ನಾವು ಎವ್ರಿ ಮೂರು ವರ್ಷದಿಂದ ಇಲ್ಲಿ ಬರ್ತಾನೆ ಇರ್ತೀವಿ. ಆ, ಯಾವಾಗ ಬಂದು ಇಲ್ಲಿ ಏನು ನಮಸ್ಕಾರ ಮಾಡಿಕೊಂಡು ಪೂಜೆ ಕೊಟ್ಟರು ಬಂದ್ಬಿಟ್ಟು ಏನೋ ಒಂದು ಒಳ್ಳೇದಾಗುತ್ತೆ. ಇವತ್ತು ನಾವಿಲ್ಲಿ ಕಲ್ಯಾಣೋತ್ಸವಕ್ಕೆ ಕೊಟ್ಟಿದ್ದೀವಿ. ನಾವು ದಂಪತಿ, ನಮ್ಮ ಶ್ವೇತಾ ಬಂದ್ಬಿಟ್ಟು. ಇಲ್ಲಿ ಏನು ಒಳ್ಳೇದಾಗುತ್ತೆ ಅಂದ್ರೆ ಬಂದ್ಬಿಟ್ಟು, ಇವತ್ತೇ ನೋಡಿ ಏನಾಯ್ತಂದ್ರೆ, ನಾವೊಂದು ರೆಸಾರ್ಟ್ ಪ್ರಾಜೆಕ್ಟ್ಗೆ ಚಿಕ್ಕಮಗಳೂರಲ್ಲಿ ತುಂಬಾ ಟ್ರೈ ಮಾಡ್ತಾ ಇದ್ವಿ. ಅದು ಇವತ್ತು ಕಲ್ಯಾಣೋತ್ಸವ ಆಗಿದ ತಕ್ಷಣ ನನ್ಗೊಂದು ಮೆಸೇಜ್ ಬಂತು, ಅಡ್ವಾನ್ಸ್ ಜೊತೆಗೆ ಕನ್ಫರ್ಮೇಶನ್ ಬಂದಿದೆ ಅಂತ ಹೇಳ್ತಿದ್ದಾರೆ ಬಂದ್ಬಿಟ್ಟು. ಹಿಂಗಾಗಿ ನಾವು ಎವ್ರಿ ಕಾರ್ತಿಕ ಸೋಮವಾರಕ್ಕೆ ಮತ್ತೆ ಆ, ಶಿವರಾತ್ರಿಗೆ ಇಲ್ಲಿ ಬಂದು ನಮಸ್ಕಾರ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಎಲ್ಲ ಬ್ಯಾಂಗ್ಳೂರಿಂದನೂ ಜನ ಜಾಸ್ತಿ ಜನ ಬರ್ತಾರೆ. ನನ್ನ ಫ್ರೆಂಡ್ಸ್ನ ಎಲ್ಲರೂ ಕರ್ಕೊಂಡು ಬರ್ತಾ ಇರ್ತೀನಿ. ಎಲ್ಲ ಭಕ್ತಾದಿಗಳಿಗೂ ವಿನಂತಿ, ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ಅನ್ಕೊಂಡಿದ್ದಾಗತ್ತೆ. Thank you.
మీరు చర్మ డాక్టర్ దగ్గర చూపించుకోవాలా?
ಹೆಸರು ಹೇಳಿ ನವೀನ್. ಏಜ್ ಎಷ್ಟು? ಮೊಬೈಲ್ ನಂಬರ್ ಹೇಳಿ.
ಊಟ ಆಗುವ ಮುಂಚೆನಾ?
ಮದುವೆ ಆಯ್ತಾ?
ಮಕ್ಕಳೆಷ್ಟು?
ಮಕ್ಕಳೆಷ್ಟು? ಹೆಸರೇನಂದ್ರೆ ಹೇಳಿ.
ರತ್ನಮ್ಮ.
ಏಜು ಅರವತ್ಮೂರಲ್ಲ? ಬನ್ನಿ ಆ ಕಡೆಗೆ.